ಇನ್ನು ಕೇರಳದಲ್ಲಿ ರಸ್ತೆ ಪಕ್ಕದ ತಡೆಗೋಡೆ ಕುಸಿದು ಬಿದ್ದಿದೆ. ಬೇವಿಂಜೆಯ ಸ್ಟಾರ್ ನಗರ ಇಲ್ಲಾಗಿರುವಂಥ ಘಟನೆ ಇದು. ಕೇರಳದಲ್ಲೂ ಕೂಡ ಮಳೆ ಹೆಚ್ಚಾಗಿ ಬರ್ತಿರೋದ್ರಿಂದ ತಡೆಗೋಡೆ ಬೇವಿಂಜೆಯ ಸ್ಟಾರ್ ನಗರದ ರಸ್ತೆಯಲ್ಲಿ ಕುಸಿದಿರೋದು. ವಾಹನ ಸವಾರರು ನಿಂತಿದ್ದಾಗಲೇ ಕುಸಿದಂಥ ಗೋಡೆ ಸ್ವಲ್ಪದರಲ್ಲೇ ದೊಡ್ಡ ಅನಾಹುತ ತಪ್ಪಿದೆ. ಗೋಡೆ ಕುಸಿದಿರೋದ್ರಿಂದ ಈಗ ಅಲ್ಲಿ ಸ್ಥಳೀಯರಿಗೆ ನಿದ್ದೆಗೆಟ್ಟಿದ್ದಾರೆ. ನೋಡಿ ಅಲ್ಲಿ ಈ ಥರ ತಡೆಗೋಡೆ ಅಲ್ಲಲ್ಲಿ ಬೀಳ್ತಾ ಇದೆ. ಇನ್ನೂ ಅದು ಉದ್ದಕ್ಕೂ ಬೀಳುತ್ತೆ, ಯಾವುದೇ ರೀತಿಯಾಗಿ ಅಲ್ಲೇನು ಸಪೋರ್ಟ್ ಇಲ್ಲ ಅದಕ್ಕೆ. ಸ್ಟಾರ್ ನಗರದ ರಸ್ತೆಯಲ್ಲಿ ವಾಹನ ಸಂಚಾರ ಬಂದಾಗಲೇ ಆಂಬ್ಯುಲೆನ್ಸ್ ತುರ್ತು ಸೇವಾ ವಾಹನಗಳಿಗೆ ಅವಕಾಶ ನೀಡಲಾಗಿದೆ. ಇನ್ನು ಕೇರಳದಲ್ಲಿ ಭಾರೀ ಮಳೆಗೆ ಅವಾಂತರ. ಮನೆ ಮೇಲೆ ಉರುಳಿದಂತ ಬೃಹತ್ ಬಂಡೆ, ಮನೆಯಲ್ಲಿದ್ದ ಮಹಿಳೆ ಅಪಾಯದಿಂದ ಪಾರಾಗಿದ್ದಾರೆ. ಈಗ ಇಡುಕ್ಕಿಯ ಕಟ್ಟಪನ ಪ್ರದೇಶದಲ್ಲಿ ಆಗಿರುವಂತಹ ಘಟನೆ ಇದು. ಸ್ವಲ್ಪದರಲ್ಲೇ ಮಹಿಳೆ ಪಾರಾಗಿದ್ದಾರೆ. ಒಂದು ದೊಡ್ಡ ಬಂಡೆ ಬಂದು ನೋಡಿ, ಎಷ್ಟು ದೊಡ್ಡ ಗಾತ್ರದ ಬಂಡೆ ಮನೆಯ ಗೋಡೆಯೊಳಗೆ ಬಂದು ನುಗ್ಗಿದೆ. ಅದೃಷ್ಟವಶಾತ್ ಮಹಿಳೆ ಒಳಗಿದ್ದಂಥವರು ಪಾರಾಗಿದ್ದಾರೆ. ಈ ಗುಡ್ಡದ ಪಕ್ಕದಲ್ಲೇ ಬಹಳಷ್ಟು ಮನೆಗಳಿರುವಂತಹ ಕಾರಣ ಕೇರಳ, ಕರ್ನಾಟಕದ ಮಲೆನಾಡು ಕರಾವಳಿ ಭಾಗದಲ್ಲಿ
ಕಲ್ಲല്ലേ?
അല്ല, ഞാൻ ഇതിന്റെ അടിയിലാകണ്ട. ഞാൻ
ಸೊ ಮೇಲಿಂದ ಉರುಳಿ ಬಂದಂಥ ಬಂಡೆ ಬಂದು ಗೋಡೆಗೆ ಅಪ್ಪಳಿಸಿದೆ. ಗೋಡೆಯನ್ನು ಛಿದ್ರ ಮಾಡಿ ಒಳನುಗ್ಗಿದೆ.
ഞാൻ ഇങ്ങോട്ട് നീ.
ನೋಡಿ, ಎರಡು ದೃಶ್ಯಗಳನ್ನು ತೋರಿಸ್ತಾ ಇದೆ ನಿಮಗೆ ಕೇರಳದಲ್ಲಿ. ಕೇರಳದಲ್ಲಿ ಮುಂದುವರೆದಂತಹ ಧಾರಾಕಾರ ಮಳೆ. ಕೇರಳ ಕೊಯ್ಕೋಡ್ ಬೀಚ್ನಲ್ಲಿ ಅಲೆಗಳ ಅಬ್ಬರ ಹೆಚ್ಚಾಗಿದೆ. ಸಮುದ್ರ ತೀರಕ್ಕೆ ಬಾರದಂತೆ ಪ್ರವಾಸಿಗರಿಗೆ ಎಚ್ಚರಿಕೆ ನೀಡಲಾಗಿದೆ. ಸಮುದ್ರಕ್ಕೆ ಇಳಿಯದಂತೆ ಪೊಲೀಸರಿಂದ ಎಚ್ಚರಿಕೆ. ಸೊ ಕೇರಳ ಬೀಚ್ಗಳಲ್ಲೂ ಕೂಡ, ಕೇರಳದಲ್ಲೂ ಕೂಡ ಈಗ ವಿಶೇಷವಾಗಿ ಇಲ್ಲಿ ಕೇರಳ ಕೊಯ್ಕೋಡ್ ಬೀಚ್ನಲ್ಲಿ ಅಲೆಗಳ ಅಬ್ಬರ ಹೆಚ್ಚಾಗಿದೆ. ಈಗಾಗಲೇ ಮೀನುಗಾರರಿಗೆಲ್ಲ ಅಲರ್ಟ್ ಇದೆ. ಸೊ ಮೂರು ದೃಶ್ಯಗಳನ್ನು ನೋಡ್ಬೋದು. ಒಂದು ರಸ್ತೆಯ ಪಕ್ಕದ ತಡೆಗೋಡೆ ಕುಸಿತಿರೋದು, ಮತ್ತೊಂದು ಮನೆಯೊಂದಕ್ಕೆ ದೊಡ್ಡ ಮನೆ ಮೇಲಿಂದ ಮೇಲಿನ ಝರಿಯಿಂದ ಬೃಹತ್ ಬಂಡೆ ಒಂದು ಬಂದು ಅಪ್ಪಳಿಸಿರೋದು. ಮೂರನೇ ದೃಶ್ಯ ಕೊಯ್ಕೋಡ್ ಬೀಚ್ನಲ್ಲಿ ಅಲೆಗಳ ಅಬ್ಬರ ಹೆಚ್ಚಾಗಿದೆ. ಹಾಗಾಗಿ ಯಾರಿಗೆ ಇಲ್ಲಿ ಯಾರಿಗೂ ಬರೋ ಹಾಗೆ ನಿಷೇಧ ಇದೆ, ಪ್ರವಾಸಿಗರಿಗೂ ಕೂಡ ಅವಕಾಶ ಇಲ್ಲ, ಪೊಲೀಸರು ಎಚ್ಚರಿಕೆ ಕೊಡ್ತಿದ್ದಾರೆ.